ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋದಲ್ಲಿ ಕಟೋರಿ ಬ್ಲೌಸ್ನ ಯಾವ ಥರ ಪೇಪರ್ ಕಟ್ಟಿಂಗ್ನ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಹಿಂದ್ಗಡೆ ಕೊರಳನ್ನು ಮೊದಲಿಗೆ ನಾನು ಮಾರ್ಕ್ ಮಾಡ್ತೀನಿ ನೋಡಿ. ಇಲ್ಲಿ ನಾನು ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಅಗಲಾನ ಎರಡು ಇಂಚ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಿಂಭಾಗ ನಾನು ಇಲ್ಲಿ ಹದಿಮೂರು ಇಂಚನ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಭುಜಾನ ನಾನು ಐದು ಇಂಚ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ಇಲ್ಲಿ ನೋಡಿ, ಇವಾಗ ನಾನು ಕೊರಳನ್ನು ಎರಡು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ಒಂಬತ್ತು ಇಂಚಿಗೆ ಒಂದು ಬಾಕ್ಸನ್ನು ಕೊಟ್ಬಿಟ್ಟು ಇಲ್ಲಿ ರೌಂಡ್ ಮಾರ್ಕ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಹಿಂಭಾಗದ ಕೊರಳದ್ದು ನಾನು ರೌಂಡನ್ನೇ ಇಡ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ನಾನು ಬಗಲನ್ನು ಐದೂವರೆ ಇಂಚನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ಚೌಕ್ ಬಾಕ್ಸ್ ಆಗಿ ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಒಂಬತ್ತು ಇಂಚ ಇದೆ ಸುತ್ತಳತೆ ಎರಡು ಇಂಚ ಎಕ್ಸ್ಟ್ರಾ ಹೊಲಿಗೆಗೋಸ್ಕರ ಮಾರ್ಕ್ ಮಾಡಿಬಿಟ್ಟು ಕೆಳಗಡೆ ಇಲ್ಲಿ ಸೊಂಟದ್ದು ನಾನು ಎಂಟು ಇಂಚ ಮಾರ್ಕ್ ಮಾಡಿಬಿಟ್ಟು ಸ್ಟಕ್ ಪಾಯಿಂಟ್ ಅಂತ ಹೇಳಿಸ್ಬಿಟ್ಟು ಒಂದು ಇಂಚ ಎಕ್ಸ್ಟ್ರಾ ತೊಗೊಂಡಿರೋದು. ಇವಾಗ ಇಲ್ಲಿ ಎರಡು ಪಾಯಿಂಟ್ಗಳನ್ನು ಕೂಡಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಇದರ ಎಂಟರದ ಅರ್ಧ ಭಾಗನ ನಾನು ಇಲ್ಲಿ ಇವಾಗ ಹಿಂದ್ಗಡೆ ಸ್ಟಕ್ ಪಾಯಿಂಟ್ನ ಮಾರ್ಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ನಾಲ್ಕು ಇಂಚಿಗೆ ಇಲ್ಲಿ ಟಕ್ಸ್ ಪಾಯಿಂಟ್ನ ನಾಲ್ಕು ಮೂರು ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಆ ಕಡೆ ಅರ್ಧ ಇಂಚ ಈ ಕಡೆ ಅರ್ಧ ಇಂಚ ಬಿಟ್ಬಿಟ್ಟು ಇಲ್ಲಿ ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಈಗ ಬಗ್ಲಿಗೆ ನಾನು ರೌಂಡ್ ದೇಡ್ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ಹಿಂಭಾಗದ್ದು ಇದು ಮಾರ್ಕಿಂಗ್ ಪೂರ್ತಿ ಮುಗ್ದಿದೆ ಫ್ರೆಂಡ್ಸ್. ಇವಾಗ ಇದನ್ನು ಕಟ್ ಮಾಡಿ ಇವಾಗ ಪೇಪರ್ನ ತಕ್ಕೋತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಎಕ್ಸ್ಟ್ರಾ ಇರೋ ಪೇಪರ್ನ ತೆಗೆದುಬಿಡ್ತೀನಿ. ಇಲ್ಲಿ ನಾನು ಕಟ್ ಮಾಡಿಬಿಟ್ಟು ಇದೇ ಸೈಜ್ಗೆ ಇವಾಗ ಮುಂಭಾಗನ ಕಟ್ ಮಾಡಿಬಿಟ್ಟು ಅದರೊಳಗೇನೆ ಇವಾಗ ಕಟೋರಿನ ತೆಗಿಬೇಕು ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇದೇ ಥರ ನಾನು ಹನ್ನೊಂದು ಇಂಚ ಅಗಲ ಇರೋ ಇನ್ನೊಂದು ಪೇಪರ್ನ ತೊಗೊಂಡ್ಬಿಟ್ಟು ಇದೇ ಇದೇ ಹಿಂಭಾಗದ ಮಾರ್ಕಿಂಗ್ ಮೇಲೇ ಇವಾಗ ನಾನು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಮುಂಭಾಗನ ಕಟ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಇಲ್ಲಿ ನಾನು ಪೂರ್ತಿ ಮಾರ್ಕನ್ನು ಮಾಡ್ಕೋತಿದ್ದೀನಿ. ಇವಾಗ ಇಲ್ಲಿ ಬಗ್ಲಿಂದು ಆಮೇಲೆ ಇಲ್ಲಿ ಭುಜದ್ದು ಎರಡು ಮಾರ್ಕ್ನ ಮಾಡ್ಕೊಂಡ್ಬಿಟ್ಟು ಈಗ ಮುಂಭಾಗದ್ದು ನಾನು ಬೇರೆ ಮಾರ್ಕ್ ಮಾಡ್ತೀನಿ ನೋಡಿ. ಇವಾಗ ಇಲ್ಲಿ ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಯೂಸ್ ಆಗಿದ್ರೆ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್ ನಮ್ಮ ಚಾನಲ್ನ. ಇವಾಗ ನೋಡಿ, ಇಲ್ಲಿ ಮುಂಭಾಗದ್ದು ನಾನು ಬಗ್ಲನ್ನ ಐದೂವರೆ ಇಂಚನ ತೊಗೊಂಡಿರೋದು. ಇಲ್ಲಿ ಅರ್ಧ ಇಂಚಿಗೆ ರೌಂಡ್ ಮಾರ್ಕ್ನ ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಮುಂಭಾಗದ ಕೊರಳಿನ ಅಗಲಾನ ಎರಡು ಇಂಚ ತೊಗೊಂಡಿನಿ. ಇವಾಗ ಉದ್ದನ ನಾನು ಇಲ್ಲಿ ಆರೂವರೆ ಇಂಚನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇಲ್ಲಿ ಕೆಳಗಡೆ ಅಗಲಾನ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾನು ಮುಂಭಾಗದ ಕೊರಳಿಂದು ರೌಂಡ್ ಮಾರ್ಕ್ ಡಿಸೈನ್ನ ಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ನಾನು ಇಲ್ಲಿ ಹುಕ್ಸ್ ಪಟ್ಟಿ ಮೇಲ್ಗಡೆದು ಹುಕ್ಸ್ ಪಟ್ಟಿ ಬರುತ್ತಲ್ಲ ಫ್ರೆಂಡ್ಸ್, ಅಲ್ಲಿದು ನಾನು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂಭಾಗದು ಇಲ್ಲಿ ಟಕ್ಸ್ ಪಾಯಿಂಟ್ನ ನಾನು ಹನ್ನೊಂದುವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಕಡೆ ಭಾಗ ನಾನು ಆರು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಈ ಮೂರು ಲೈನ್ನ ನಾನು ಸೇರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಮೂರು ಲೈನ್ನ ಕೂಡಿಸ್ತಿದ್ದೀನಿ ಇಲ್ಲಿ. ಇವಾಗ ಇಲ್ಲಿ ಕಟೋರಿದು ನಾನು ಐದೂವರೆ ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಇಲ್ಲಿ ಬಗಲ್ ಹತ್ರ ಇರೋದು ನಾನು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮೇಲ್ಗಡೆಯಿಂದ ಕೊರಳ ಕೊರಳ ಬರುತ್ತಲ್ಲ ಅಲ್ಲಿ ಫ್ರೆಂಡ್ಸ್ ನಾನು ಐದೂವರೆ ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಇದನ್ನು ಕಟೋರಿ ಶೇಪ್ನ ಕಟ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಕೆಳಗಡೆ ಕ್ರಾಸ್ ಬೆಲ್ಟು ಬೇರೆ ತೆಗ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇವಾಗ ಕೊರಳಿಂದು ಎಕ್ಸ್ಟ್ರಾ ಇರೋ ಪೇಪರ್ನ ಕಟ್ ಮಾಡಿ ತೆಗೆದ್ಬಿಟ್ಟು ಇದು ಇವಾಗ ಕಟೋರಿನ ಸಪ್ರೇಟ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಮೊದಲಿಗೆ ಬಗಲನ್ನು ಕಟ್ ಮಾಡಿಬಿಟ್ಟು ಆಮೇಲೆ ಕಟೋರಿ ಪೀಸ್ನ ಸಪ್ರೇಟ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಕಟೋರಿನ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಇವಾಗ ನಾವು ಸ್ಟಿಚಿಂಗ್ ಮಾಡ್ಕೋದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆನ ಸೇರಿಸ್ಬೇಕಾಗತ್ತೆ. ಹಾಗಾಗಿ ಇದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ಈ ಕಟೋರಿನ ಇವಾಗ ಈ ತೆಗ್ದಿರೋ ಕಟೋರಿನ ಇಲ್ಲಿ ನಡುವೆ ಮಡಚಿಬಿಟ್ಟು ಒಂದು ಕಟ್ನ ಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಕಟ್ ಮಾಡಿರೋ ಪಾಯಿಂಟ್ಗೆ ನಾನು ಕೆಳಗಡೆ ದೀಡ್ ಇಂಚ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಕಡೆನೂ ಒನ್ ಪಾಯಿಂಟ್ ಫೈವ್ಗೆ ತೊಗೊಂಡಿರೋದು ಫ್ರೆಂಡ್ಸ್, ಈ ಕಡೆನೂ ಒನ್ ಪಾಯಿಂಟ್ ಫೈವ್ಗೆ ತೊಗೊಂಡಿರೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹುಕ್ ಪಟ್ಟೆ ಜೋಡಿಸ್ಕೋದಕ್ಕೋಸ್ಕರ ಇಲ್ಲಿ ಕೆಳಗಡೆ ಮೇಲ್ಗಡೆ ಮೂರು ಮೂರು ಪಾಯಿಂಟ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ಈ ಅಷ್ಟು ಲೈನ್ನ ಕೂಡಿಸ್ಬಿಟ್ಟು ಇಲ್ಲಿ ಕಟೋರಿ ಶೇಪ್ನ ಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಸುಲಭವಾಗಿ ಕಟೋರಿ ಶೇಪ್ ಅನ್ನೋದು ಬಂದ್ಬಿಡ್ತು ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಇದನ್ನು ರೌಂಡಂಗಿ ಕಟ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಈಗ ಇಲ್ಲಿ ನಡುವೆ ನಾವು ಟಕ್ಸ್ ಪಾಯಿಂಟ್ನ ಹಿಡಿದ್ಬಿಟ್ರೆ ಕರೆಕ್ಟಾಗಿ ಐದೂವರೆ ಇಂಚಿಗೆ ಇದು ಕಟೋರಿ ಬರುತ್ತೆ ಫ್ರೆಂಡ್ಸ್. ಇದು ಎಷ್ಟು ಸುಲಭವಾಗಿ ನೀಟಾಗಿ ಕಟೋರಿ ಪೀಸ್ನ ತಗೊಂಡ್ಬಿಟ್ಟಿವಿ ನೋಡಿ ಫ್ರೆಂಡ್ಸ್. ಇದೇ ಥರ ಯಾವ್ದು ಬೇಕಾದರೂ ಸೈಜ್ ಇದ್ರೂ ಇದೇ ಥರ ಕಟೋರಿನ ತಕ್ಕೋಬೋದು ಫ್ರೆಂಡ್ಸ್. ನೋಡಿ, ಇದು ಮೊದಲು ತೆಗ್ದಿರೋ ಕಟೋರಿ, ಆಮೇಲೆ ಇದು ಎಕ್ಸ್ಟ್ರಾ ಮಾಡ್ಕೊಂಡಿರೋ ಕಟೋರಿ ಪೀಸು. ಇವಾಗ ನಡುವೆ ಇದನ್ನು ಮಡಚಿಬಿಟ್ಟು ಇವಾಗ ನೀಟಾಗಿ ಎರಡೂ ಪಾಯಿಂಟ್ ಕರೆಕ್ಟ್ ಇರೋ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಇವಾಗ ಬಟ್ಟೆ ಮೇಲಿಟ್ಟು ಕಟ್ ಮಾಡ್ಕೊಂಡ್ಬಿಟ್ರೆ ಕಟೋರಿ ಬ್ಲೌಸು ರೆಡಿ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ ಈಸಿಯಾಗಿ ಕಟೋರಿ ಬ್ಲೌಸನ್ನು ಕಟ್ಟಿಂಗ್ ಅನ್ನೋದನ್ನು ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಏನಾರ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.